ಎಲ್ಲರಿಗೂ ನಮಸ್ಕಾರ. ಇದು ನಮ್ಮ Rajarajeshwari YouTube channel. ಈ ಹಾಡು ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.
ಶ್ರೇಷ್ಠ ಮಾನವ ಜನ್ಮಕ್ಕೆ ಬಂದು ಏನೇನು ಪಡದಿ, ಶ್ರೇಷ್ಠ ಮಾನವ ಜನ್ಮಕ್ಕೆ ಬಂದು ಏನೇನು ಪಡದಿ. ಇಷ್ಟಲಿಂಗ ಗುರು ಜಂಗಮ ಕೊಲಿಯದೆ ಹಂಗೆ ನೀ ನಡದಿ, ಗುರುವಿನ ಗುರುತು ಮಾಡಿಕೊಳ್ಳದೆ ಹಂಗೆ ನೀ ನಡದಿ, ಗುರುವಿನ ಗುರುತು ಮಾಡಿಕೊಳ್ಳದೆ ಹಂಗೆ ನೀ ನಡದಿ. ತಾಯಿ ಗರ್ಭದಿಂದ ಬರುವಾಗ ನೀನು ಕರಜೋಡಿಸಿ ಬಂದಿ, ನ್ಯಾಯ ಧರ್ಮದಿ ನಡೆಯುವೆನೆಂಬ ಭಾಷೆಯ ನೀ ಮರೆತಿ. ತಾಯಿ ಗರ್ಭದಿಂದ ಬರುವಾಗ ನೀನು ಕರಜೋಡಿಸಿ ಬಂದಿ, ನ್ಯಾಯ ಧರ್ಮದಿ ನಡೆಯುವೆನೆಂಬ ಭಾಷೆಯ ನೀ ಮರೆತಿ. ಅಕ್ಕರೆಯಂತ ಸಕ್ಕರೆ ಗೊಂಬೆ ನೀನಾಗುತ್ತ ಬೆಳದಿ, ಅಕ್ಕರೆಯಂತ ಸಕ್ಕರೆ ಗೊಂಬೆ ನೀನಾಗುತ್ತ ಬೆಳದಿ. ಚಿಕ್ಕ ವಯ್ಯದಿ ಬಾಲಲೀಲೆಯೊಳು ಆಟಾಡುತ್ತ ನಡೆದಿ, ಚಿಕ್ಕ ವಯ್ಯದಿ ಬಾಲಲೀಲೆಯೊಳು ಆಟಾಡುತ್ತ ನಡೆದಿ, ತಮ್ಮ ಆಟಾಡುತ್ತ ನಡೆದಿ, ತಮ್ಮ ಆಟಾಡುತ್ತ ನಡೆದಿ. ಶ್ರೇಷ್ಠ ಮಾನವ ಜನ್ಮಕ್ಕೆ ಬಂದು ಏನೇನು ಪಡದಿ, ಇಷ್ಟಲಿಂಗ ಗುರು ಜಂಗಮ ಕೊಲಿಯದೆ ಹಂಗೆ ನೀ ನಡದಿ, ಗುರುವಿನ ಗುರುತು ಮಾಡಿಕೊಳ್ಳದೆ ಹಂಗೆ ನೀ ನಡದಿ. ಹರೆಯ ಬಂದಾಗ ಕಾಮದ ಕೋಣಗಿ ಉರಿದುರಿದು ಬಿದ್ದಿ, ಗುರು ಹಿರಿಯರಿಗೆ ಗೌರವ ಕೊಡದೆ ಬಾಗದೆ ನೀನಿದ್ದಿ. ಹರೆಯ ಬಂದಾಗ ಕಾಮದ ಕೋಣಾಗಿ ಉರಿದುರಿದು ಬಿದ್ದಿ, ಗುರು ಹಿರಿಯರಿಗೆ ಗೌರವ ಕೊಡದೆ ಬಾಗದೆ ನೀನಿದ್ದಿ. ಪರಮ ಪುರಾಣ ಕೇಳದೆ ಸೆಗಣಿಯ ಹುಳುವಾಗಿ ಬೆಳದಿ, ಪರಮ ಪುರಾಣ ಕೇಳದೆ ಸೆಗಣಿಯ ಹುಳುವಾಗಿ ಬೆಳದಿ. ವರಪುಣ್ಯ ಗಳಿಸದೆ ಪರಿಪರಿ ಪಾಪದ ಗುರಿಯಾಗಿ ನಡದಿ, ವರಪುಣ್ಯ ಗಳಿಸದೆ ಪರಿಪರಿ ಪಾಪದ ಗುರಿಯಾಗಿ ನಡದಿ. ತಮ್ಮ ಕುರಿಯಂತೆ ನಡದಿ, ತಮ್ಮ ಮಳ್ಳ ಕುರಿಯಂತೆ ಆದಿ. ಶ್ರೇಷ್ಠ ಮಾನವ ಜನ್ಮಕ್ಕೆ ಬಂದು ಏನೇನು ಪಡದಿ, ಇಷ್ಟಲಿಂಗ ಗುರು ಜಂಗಮ ಕೊಲಿಯದೆ ಹಂಗೆ ನೀ ನಡದಿ, ಗುರುವಿನ ಗುರುತು ಮಾಡಿಕೊಳ್ಳದೆ ಹಂಗೆ ನೀ ನಡದಿ. ದೊಡ್ಡವನಾದಾಗ ದುಡ್ಡಿನ ದೆವ್ವ ಬಡಿಸಿಕೊಂಡು ಬಿಟ್ಟಿ, ಅಡ್ಡಡ್ಡ ಕೆಲಸ ವ್ಯಾಪಾರ ಮೋಸ ಮಾಡುತ್ತ ನೀ ಕೆಟ್ಟಿ. ದೊಡ್ಡವನಾದಾಗ ದುಡ್ಡಿನ ದೆವ್ವ ಬಡಿಸಿಕೊಂಡು ಬಿಟ್ಟಿ. ಅಡ್ಡಡ್ಡ ಕೆಲಸ ವ್ಯಾಪಾರ ಮೋಸ ಮಾಡುತ್ತ ನೀ ಕೆಟ್ಟಿ. ಬಡ್ಡಿಗೆ ಬಡ್ಡಿ ಚಕ್ರ ಬಡ್ಡಿ ಮಾಡಿ ಹಣವನ್ನು ಗಳಿಸಿಟ್ಟಿ. ಬಡ್ಡಿಗೆ ಬಡ್ಡಿ ಚಕ್ರ ಬಡ್ಡಿ ಮಾಡಿ ಹಣವನ್ನು ಗಳಿಸಿಟ್ಟಿ. ದುಡ್ಡ ಯಾರಿಗೂ ದಾನ ಮಾಡಲಿಲ್ಲ ಎಂಥ ನೀ ಕೊಟ್ಟಿ. ದುಡ್ಡ ಯಾರಿಗೂ ದಾನ ಮಾಡಲಿಲ್ಲ ಎಂಥ ನೀ ಗುಟ್ಟಿ. ನೀನು ಗಳಿಸಿದಿ ಪುಗಸೆಟ್ಟಿ, ನೀನು ಗಳಿಸಿದಿ ಪುಗಸೆಟ್ಟಿ. ಶ್ರೇಷ್ಠ ಮಾನವ ಜನ್ಮಕ್ಕೆ ಬಂದು ಏನೇನು ಪಡದಿ. ಇಷ್ಟಲಿಂಗ ಗುರು ಜಂಗಮ ಕೊಲಿಯದೆ ಹಂಗೆ ನೀ ನಡದಿ. ಗುರುವಿನ ಗುರುತು ಮಾಡಿಕೊಳ್ಳದೆ ಹಂಗೆ ನೀ ನಡದಿ. ಮುದುಕನಾದ ಮೇಲೆ ಬಲವೆಲ್ಲ ಹೋಗಿ ಬಳುಕಾಡುತ್ತ ನಿಂತಿ. ಮುದುಗೊಟ್ಟಿಯೆಂದು ಎಲ್ಲರೂ ಬೈತರ ಅಳಕೊತ ನೀ ಕುಂತಿ. ಮುದುಕನಾದ ಮೇಲೆ ಬಲವೆಲ್ಲ ಹೋಗಿ ಬಳುಕಾಡುತ್ತ ನಿಂತಿ. ಮುದುಗೊಟ್ಟಿಯೆಂದು ಎಲ್ಲರೂ ಬೈತರ ಅಳಕೊತ ನೀ ಕುಂತಿ. ಉಪವಾಸ ಬೀಳುತ್ತ ರೋಗದಿ ನರಳುತ್ತ ಹಾಸಿಗೆಯೊಳಗ ಬಿದ್ದಿ. ಉಪವಾಸ ಬೀಳುತ್ತ ರೋಗದಿ ನರಳುತ್ತ ಹಾಸಿಯೊಳಗ ಬಿದ್ದಿ. ಉಪಚಾರವಿಲ್ಲದೆ ಮಲಮೂತ್ರದಲ್ಲಿ ಹೊಲಸು ನಾರುತ್ತಿದ್ದಿ, ಕಣ್ಣೀರು ಸುರಿಸುತ್ತಿದ್ದಿ. ಉಪಚಾರವಿಲ್ಲದೆ ಮಲಮೂತ್ರದಲ್ಲಿ ಹೊಲಸು ನಾರುತ್ತಿದ್ದಿ, ಕಣ್ಣೀರು ಸುರಿಸುತ್ತಿದ್ದಿ. ಶ್ರೇಷ್ಠ ಮಾನವ ಜನ್ಮಕ ಬಂದು ಏನೇನು ಪಡದಿ. ಇಷ್ಟಲಿಂಗ ಗುರು ಜಂಗಮ ಕೊಲಿಯದೆ ಹಂಗೆ ನೀ ನಡದಿ. ಗುರುವಿನ ಗುರುತು ಮಾಡಿಕೊಳ್ಳದೆ ಹಂಗೆ ನೀ ನಡದಿ. ಶಾಂತಿಯ ಕೊಡುವ ಸೌಖ್ಯವ ತರುವ ಜೀವನ ನೀ ಬಿಟ್ಟಿ. ಶಾಂತಿಯ ಕೊಡುವ ಸೌಖ್ಯವ ತರುವ ಜೀವನ ನೀ ಬಿಟ್ಟಿ. ಕ್ರಾಂತಿಯ ಸಿರಿಯನು ದೇವರ ನಂಬುವ ಮರೆತೆಲ್ಲೋ ಹುಟ್ಟಿ. ಕ್ರಾಂತಿಯ ಸಿರಿಯನು ದೇವರ ನಂಬುವ ಮರೆತೆಲ್ಲೋ ಹುಟ್ಟಿ. ಮಡಿವಾಳೇಶನ ಬೋಧೆಯ ಕೇಳದೆ ಸುಮ್ಮನೆ ನೀ ಕೆಟ್ಟಿ. ಮಡಿವಾಳೇಶನ ಬೋಧೆಯ ಕೇಳದೆ ಸುಮ್ಮನೆ ನೀ ಕೆಟ್ಟಿ. ಜನ್ಮ ಸ್ವಾರ್ಥಕ ಮಾಡಿಕೊಳ್ಳಲಿಲ್ಲ ಸುಮ್ಮನೆ ನೀ ಕೆಟ್ಟಿ. ಜನ್ಮ ಸ್ವಾರ್ಥಕ ಮಾಡಿಕೊಳ್ಳಲಿಲ್ಲೋ ಸುಮ್ಮನೆ ನೀ ಕೆಟ್ಟಿ. ನಿನ್ನ ಜನ್ಮ ಪುಗಸೆಟ್ಟಿ, ನಿನ್ನ ಜನ್ಮ ಪುಗಸೆಟ್ಟಿ. ಶ್ರೇಷ್ಠ ಮಾನವ ಜನ್ಮಕ್ಕೆ ಬಂದು ಏನೇನು ಪಡದಿ.
ಇಷ್ಟಲಿಂಗ ಗುರು ಜಂಗಮ ಕೊಲಿಯದೆ ಹಂಗೆ ನೀ ನಡದಿ. ಗುರುವಿನ ಗುರುತು ಮಾಡಿಕೊಳ್ಳದೆ ಹಂಗೆ ನೀ ನಡದಿ. ಗುರುವಿನ ಗುರುತು ಮಾಡಿಕೊಳ್ಳದೆ ಹಂಗೆ ನೀ ನಡದಿ.